ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ Mysore ವೃಂದದ ಗಸ್ತು ಅರಣ್ಯ ಪಾಲಕ ಅಂದರೆ ಫಾರೆಸ್ಟ್ ಗಾರ್ಡ್ ಹುದ್ದೆಗೆ ಸೆಲೆಕ್ಟ್ ಆಗಿರುವಂಥ ಅಭ್ಯರ್ಥಿಗಳಿಗೆ ಫಿಸಿಕಲ್ ಡೇಟನ್ನು ಫಿಕ್ಸ್ ಮಾಡಿದ್ದಾರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ Mysore ವೃಂದದಲ್ಲಿ ಸೆಲೆಕ್ಟ್ ಆಗಿರುವಂತಹ ಅಭ್ಯರ್ಥಿಗಳಿಗೆ ಫಿಸಿಕಲ್ ಡೇಟ್ ಯಾವ ರೀತಿ ಇರುತ್ತೆ, ಫಿಸಿಕಲ್ ಡೇಟ್ ಯಾವಾಗ ಮತ್ತು ಫಿಸಿಕಲ್ ಹೇಗೆ ಇರುತ್ತೆ ಮತ್ತು ಯಾವ ಸ್ಟೇಡಿಯಮಲ್ಲಿ ನಡೆಸಿಕೊಡುತ್ತಾರೆ ಅನ್ನೋದ್ರ ಬಗ್ಗೆ ಮತ್ತು ಫಿಸಿಕಲ್ ಡೇಟ್ ಫಿಸಿಕಲ್ಗೆ ಹೋಗ್ಬೇಕಾದ್ರೆ ಯಾವ್ಯಾವ ಡಾಕ್ಯುಮೆಂಟ್ ತಗೋಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲಿಗೆ ಇಲ್ಲಿ ಪ್ರಕಟಣೆಯಾಗಿರುವಂತಹ ಒಂದು ಲೆಟ್ರಲ್ಲಿ ದಿನಾಂಕ ಆರು ಎಂಟು ಎರಡು ಸಾವಿರದ ಹತ್ತೊಂಬತ್ತರ ಕರ್ನಾಟಕ ಅರಣ್ಯ ಇಲಾಖೆ ಸೇವೆಗಳು ತಿದ್ದುಪಡಿ ನಿಯಮಗಳು ಎರಡು ಸಾವಿರದ ಹತ್ತೊಂಬತ್ತರ ಅನ್ವಯ ಗಸ್ತು ಅರಣ್ಯ ಪಾಲಕ ವೃಂದಕ್ಕೆ ಸಂಬಂಧಿಸಿದಂತೆ Mysore ವೃತ್ತಕ್ಕೆ ಸಂಬಂಧಿಸಿದಂತೆ ಪ್ರಧಾನ ಮುಖ್ಯ ಅರಣ್ಯ ಸಂರ ಸಂರಕ್ಷಣಾಧಿಕಾರಿಗಳು, ಅರಣ್ಯ ಪಡೆ ಮುಖ್ಯ ಮುಖ್ಯಸ್ಥರು ಹಾಗೂ ಆಯ್ಕೆ ಪ್ರಾಧಿಕಾರ ಬೆಂಗಳೂರವರ ಆಯ್ಕೆ ಪ್ರಾಧಿಕಾರವಾಗಿರುತ್ತಾರೆ ಅಂಥೇಳಿ ಒಂದು ಲೆಟ್ರಲ್ಲಿ ಒಂದು ಮೊದಲಿಗೆ ಆದೇಶವನ್ನು ಹೊರಡಿಸಿದ್ದಾರೆ. ನಂತರ ಅದರನ್ವಯ Mysore ವೃತ್ತಕ್ಕೆ ಸೂಚಿಸಲಾದ ಫಾರ್ಟಿ ಫೈವ್ ಪ್ಲಸ್ ಟು ಒಟ್ಟು ನಲವತ್ತ ಐದು ನಲವತ್ತ ನಲವತ್ತ ಏಳು ಗಸ್ತು ಅರಣ್ಯ ಪಾಲಕರ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಸ್ವೀಕೃತವಾದ ಅರ್ಜಿಗಳನ್ನು ವೃಂದ ಮತ್ತು ನೇಮಕಾತಿ ನಿಯಮಗಳು ಹಾಗೂ ಅಧಿಸೂಚನೆಯ ಪರಿಶೀಲನೆಗಾಗಿ ವೃಂದ ಮತ್ತು ನೇಮಕಾತಿ ನಿಯಮಗಳು ಹಾಗೂ ಅಧಿಸೂಚನೆಯಲ್ಲಿನ ಷರತ್ತುಗಳನ್ವಯ ದೈಹಿಕ ತಾಳ್ವಿಕೆ ಪರೀಕ್ಷೆ, ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್, ದೈಹಿಕ ಕಾರ್ಯ ಸಾಮರ್ಥ್ಯತೆ ಪರೀಕ್ಷೆ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಹಾಗೂ ದೇಹ ದಾರ್ಢ್ಯತೆ ಪರೀಕ್ಷೆ, ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ಗಳಿಗೆ ಮೆರಿಟ್ ಹಾಗೂ ನೇರ ಮತ್ತು ಸಮತಳ ಬಿಂದುಗಳ ಅನುಸಾರ ಅರ್ಹತೆ ಪಡೆದ ಅಭ್ಯರ್ಥಿಗಳ ಒನ್ ಇಷ್ಟು ಟ್ವೆಂಟಿ ಹುದ್ದೆ ಇಷ್ಟು ಅಭ್ಯರ್ಥಿ ತಾತ್ಕಾಲಿಕ ಅರ್ಹತಾ ಪಟ್ಟಿಯನ್ನು ಹಾಗೂ ಪ್ರತಿ ಪ್ರವರ್ಗದಡಿಯಲ್ಲಿ ಅಭ್ಯರ್ಥಿ ದ್ವಿತೀಯ ಪಿ ಯು ಸಿ ಅಥವಾ ತತ್ಸಮಾನ ಅಭ್ಯರ್ ಅರ್ಹತೆಯಲ್ಲಿ ಗಳಿಸಿದ ಅಂಕಗಳ ಶೇಕಡಾವಾರು ಮಾಹಿತಿಯ ವಿವರ ಮತ್ತು ಅರ್ಹ ಹಾಗೂ ಅನರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ದಿನಾಂಕ ಇಪ್ಪತ್ತು ಏಳು ಇಪ್ಪತ್ತು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟಿಸಿ ಆಕ್ಷೇಪಣೆಯನ್ನು ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಆಕ್ಷೇಪಣೆಗಳನ್ನು ಈ ಕಚೇರಿಗೆ ಸಲ್ಲಿಸಲು ತಿಳಿಸಲಾಗಿತ್ತು. ಅದರಂತೆ ಈ ಕಚೇರಿಗೆ ಸ್ವೀಕೃತಗೊಂಡ ಆಕ್ಷೇಪಣೆಗಳಿಗೆ ನಿಯಮಾನುಸಾರ ಉತ್ತರ ನೀಡಿ ದಿನಾಂಕ ಮೂವತ್ತ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರಡು ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಯಿತು. ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಂತಿಮ ಆಯ್ಕೆ ಪಟ್ಟಿಯನ್ನು ಇಲಾಖಾ ವೆಬ್ಸೈಟ್ ಪ್ರಕಟಿಸಲಾಗಿದೆ. ನಂತರ ಅಭ್ಯರ್ಥಿಗಳು ದ್ವಿತೀಯ ಪಿ ಯು ಸಿ ತತ್ಸಮಾನದಲ್ಲಿ ಅರ್ಹತೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ದೈಹಿಕ ತಾಳ್ವಿಕೆ ಪರೀಕ್ಷೆ, ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್, ದೈಹಿಕ ಕಾರ್ಯ ಸಮರ್ಥತೆ ಪರೀಕ್ಷೆ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಹಾಗೂ ದೇಹ ದಾರ್ಢ್ಯತೆ ಪರೀಕ್ಷೆ ಪರೀಕ್ಷೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ಗಳಿಗೆ ಮೆರಿಟ್ ಹಾಗೂ ನೇರ ಮತ್ತು ಸಮತಳ ಬಿಂದುಗಳ ಅನುಸಾರ ಅರ್ಹತೆ ಪಡೆದ ಅಭ್ಯರ್ಥಿಗಳು ಒನ್ is twenty ಹುದ್ದೆ ಅಭ್ಯರ್ಥಿ ಅಂತಿಮ ಅರ್ಹತಾ ಪಟ್ಟಿಯನ್ನು ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಲಾಖೆಯ ಅಂತರ್ಜಾಲ ಅರಣ್ಯ ಡಾಟ್ ಜಿ ಒ ಟಿ ಡಾಟ್ ಇನ್ನಲ್ಲಿ ನೇಮಕಾತಿ ಶೀರ್ಷಿಕೆಯಡಿ ಪ್ರಕಟಿಸಲಾಗಿತ್ತು. ಹಾಗೂ ಪ್ರತಿ ಪ್ರವರ್ಗದಲ್ಲಿ ತಾತ್ಕಾಲಿಕ ಆಯ್ಕೆಯಾಗಿರುವ ಕೊನೆಯ ಅಭ್ಯರ್ಥಿಯ ಗಳಿಸಿರುವ ಅಂಕಗಳ ಶೇಕಡಾವಾರು ಮಾಹಿತಿಯ ವಿವರವನ್ನು ಪ್ರಕಟಿಸಲಾಗಿದ್ದು, ಸದರಿ ಪ್ರಕ್ರಿಯೆಯಲ್ಲಿ ಟೋಟಲ್ ಏಳ್ನೂರ ಎಪ್ಪತ್ತೆಂಟು ಅಭ್ಯರ್ಥಿಗಳು ಆಯ್ಕೆಯಾಗಿರುತ್ತಾರೆ. ಮುಂದುವರೆದು ಸದರಿ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿರುವ ಅಭ್ಯರ್ಥಿಗಳಿಗೆ ದೈಹಿಕ ಮತ್ತು ವೈದ್ಯಕೀಯ ಪರೀಕ್ಷೆಯನ್ನು ಈ ಕೆಳಕಂಡ ಸ್ಥಳ ಮತ್ತು ದಿನಾಂಕದಂದು ನಿಗದಿಪಡಿಸಲಾಗಿದೆ. ಈ ಕುರಿತು ಇಲಾಖೆ ವತಿಯಿಂದ ಅಭ್ಯರ್ಥಿಗಳಿಗೆ ಯಾವುದೇ ಪತ್ರ ವ್ಯವಹಾರ ನಡೆಸಲಾಗುವುದಿಲ್ಲ. ನೋಡಿ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ Mysore ನಲ್ಲಿ ನಡೆಯುವಂಥ ಫಿಸಿಕಲ್ ಟೆಸ್ಟ್ ಟೆಸ್ಟ್ಗೆ ಯಾವ ಸ್ಥಳ ನಿಗದಿಪಡಿಸಿದೆ ಅಂತಂದರೆ ಚಾಮುಂಡಿ ವಿಹಾರ ಕ್ರೀಡಾಂಗಣ, ಮೈಸೂರು. ಈ ಒಂದು ಸ್ಟೇಡಿಯಂನಲ್ಲಿ ನಿಮಗೆ ಫಿಸಿಕಲ್ ನಡೆಯುತ್ತೆ. ಡೇಟ್ ಬಂದ್ಬಿಟ್ಟು ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬೆಳಗ್ಗೆ ಸಮಯ ಐದುವರೆಗೆ ನಡೆಯುತ್ತೆ. ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್, ದೈಹಿಕ ತಾಳ್ವಿಕೆ ಪರೀಕ್ಷೆ, ದೈಹಿಕ ಕಾರ್ಯ ಸಮರ್ಥತಾ ಪರೀಕ್ಷೆ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಂತೇಳಿ ಎರಡು ಫಿಸಿಕಲ್ ನಡೆಯುತ್ತೆ ಇಲ್ಲಿ ಸ್ಟೇಡಿಯಮಲ್ಲಿ. ನೆಕ್ಸ್ಟು ದೇಹ ದಾರ್ಢ್ಯತೆ ಪರೀಕ್ಷೆ ಅಂತಂದರೆ ಮೆಡಿಕಲ್ ಯಾವ್ದು ನಡೀತೆ ಅಂತಂದರೆ ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬೆಳಗ್ಗೆ ಎಂಟೂವರೆಗೆ ನಡೆಯುತ್ತೆ ದೈ ದೇಹ ದಾರ್ಢ್ಯತೆ ಪರೀಕ್ಷೆ. ಎಲ್ಲಿ ಅಡ್ರೆಸ್ ಅಂತಂದರೆ ಜಿಲ್ಲಾ ಆಸ್ಪತ್ರೆ, ಕೆ ಆರ್ ರಸ್ತೆ, ಮೇಟಗಳ್ಳಿ ಸರ್ಕಲ್ ಹತ್ತಿರ, ಮೈಸೂರು. ಆರ್ ಎಮ್ ಒ ಕಚೇರಿ, ಕೆ ಆರ್ ಆಸ್ಪತ್ರೆ, ಸಯ್ಯಾಜಿರಾವ್ ರಸ್ತೆ, ಮೈಸೂರು. ಈ ಒಂದು ಅಡ್ರೆಸ್ಗಳಲ್ಲಿ ನಿಮಗೆ ಮೆಡಿಕಲ್ ಟೆಸ್ಟ್ ನಡೆಯುತ್ತೆ. ನಂತರ ಇಲ್ಲೊಂದು ಕೆಲವು ಸೂಚನೆಗಳನ್ನು ನೀಡಿದ್ದಾರೆ. ದೈಹಿಕ ತಾಳ್ವಿಕೆ ಮತ್ತು ದೈಹಿಕ ಕಾರ್ಯ ಸಮರ್ಥತೆ ಪರೀಕ್ಷೆಗಳಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ದೇಹ ದಾರ್ಢ್ಯತೆ ಪರೀಕ್ಷೆ ಹಾಜರಾಗಬೇಕಾದ ದಿನಾಂಕ ಮತ್ತು ಆಸ್ಪತ್ರೆ ವಿವರವನ್ನು ಸದರಿ ದಿನದ ದೈ ದೈಹಿಕ ತಾಳ್ವಿಕೆ ಪರೀಕ್ಷೆ ಮುಗಿದ ನಂತರ ತಿಳಿಸಲಾಗುವುದು. ಅಂತಂದರೆ ಫಸ್ಟು ದೈಹಿಕ ತಾಳ್ವಿಕೆ ಪರೀಕ್ಷೆ ಮತ್ತು ದೈಹಿಕ ಸಾಮರ್ಥ್ಯದ ಪರೀಕ್ಷೆ ಆದಮೇಲೆ ನಿಮಗೆ ಮೆಡಿಕಲ್ ಟೆಸ್ಟ್ ಇರುತ್ತೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ನಂತರ ದೈಹಿಕ ತಾಳ್ವಿಕೆ ಮತ್ತು ದೈಹಿಕ ಕಾರ್ಯ ಸಮರ್ಥತೆ ಪರೀಕ್ಷೆಗಳಿಗೆ ಹಾಜರಾಗುವ ಅಭ್ಯರ್ಥಿಗಳಿಗೆ ಇಲ್ಲೊಂದು ಸೂಚನೆಯನ್ನು ನೀಡಿದ ನೀಡಿದ್ದಾರೆ. ಏನೇನು ತಗೊಂಡು ಹೋಗಬೇಕು ಡಾಕ್ಯುಮೆಂಟ್ಸ್ ಅಂತೇಳಿ ಹೇಳಿದ್ದಾರೆ. ಆನ್ಲೈನ್ ಅರ್ಜಿಯ ಸ್ವಯಂ ದೃಢೀಕೃತ ನಕಲು ಪ್ರತಿ ಅಂತಂದರೆ ನೀವು ಅಪ್ಲೈ ಮಾಡಿರುವಂತಹ ಅರ್ಜಿಯನ್ನು ತಗೊಂಡು ಹೋಗಬೇಕು. ಅಭ್ಯರ್ಥಿ ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ ಮೂರು ಭಾವಚಿತ್ರಗಳೊಂದಿಗೆ ಹಾಜರಾಗುವುದು. ಮೂರು ಪಾಸ್ಪೋರ್ಟ್ ಸೈಜ್ ಫೋಟೋ ತಗೋಬೇಕು. ಅಧಿಸೂಚನೆಯ ಖಂಡಿಕೆ ಒಂಬತ್ತರ ಟಿಪ್ಪಣಿಯ ಕ್ರಮ ಸಂಖ್ಯೆ ಅಂತಂದರೆ ಅವಾಗ ಅಧಿಸೂಚನೆ ಹೊರಡಿಸಿರ್ಬೇಕಾದ್ರೆ ಒಂಬತ್ತರೆಲ್ಲ ಹೇಳಿದರು. ನಮೂದಿಸಲಾದ ಯಾವುದಾದರೂ ಒಂದು ಗುರುತಿನ ಚೀಟಿ ಅಂತಂದರೆ ನಿಮ್ಗೆ ಯಾವ್ದಾದ್ರು ಒಂದು ಗುರುತಿನ ಚೀಟಿ ಅಂತಂದರೆ ಆಧಾರ್ ಕಾರ್ಡ್ ಅಥವಾ ಪಾನ್ ಕಾರ್ಡನ್ನು ತಗೊಂಡು ಹೋಗ್ಬೋದು. ಮೂಲ ಪ್ರತಿ ಹಾಗೂ ಒಂದು ಸ್ವಯಂ ದೃಢೀಕೃತ ಪ್ರತಿಯನ್ನು ಸಲ್ಲಿಸುವುದು. ಅಂಗವಿಕಲ ಅಭ್ಯರ್ಥಿಗಳು ಯಾರೇ ಇದ್ದರೆ ಅವರು ಕೋರಿ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳು ವೈದ್ಯಕೀಯ ಪರೀಕ್ಷೆ ಸಂದರ್ಭದಲ್ಲಿ ಅಂಗವಿಕಲತೆಯ ದೃಢೀಕರಿಸಲು ಆಧಾರವಾಗಿರುವ ಎಲ್ಲ ಸಂಬಂಧಿಸಿದ ವೈದ್ಯಕೀಯ ದಾಖಲಾತಿಗಳನ್ನು ಹಾಜರುಪಡಿಸಬೇಕು. ಅಂತಂದರೆ ನೀವು ಯಾವ ಹ್ಯಾಂಡಿಕ್ಯಾಪ್ಟ್ ಮೇಲೆ ಕೂಟದ ಮೇಲೆ ಅಪ್ಲೈ ಮಾಡಿದಾರ ಅವರು ಹ್ಯಾಂಡಿಕ್ಯಾಪ್ಟ್ ಬಗ್ಗೆ ಇರುವಂಥ ಮೆಡಿಕಲ್ ಸರ್ಟಿಫಿಕೇಟನ್ನು ಕೂಡ ತಗೊಂಡು ಹೋಗ್ಬೇಕಂತ ಹೇಳಿದ್ದಾರೆ. ಈ ಮೇಲ್ಕಂಡ ಪ್ರಕ್ರಿಯೆಯು ಒಂದು ದಿನಕ್ಕಿಂತ ಹೆಚ್ಚಿನ ದಿನ ನಡೆಯುವ ಸಂಭವ ಇರುವುದರಿಂದ ತಂಗುವಿಕೆಯ ಎಲ್ಲ ಪೂರ್ವ ಸಿದ್ಧತೆಗಳೊಂದಿಗೆ ಹಾಜರಾಗಲು ತಿಳಿಸಿದೆ. ಅಭ್ಯರ್ಥಿಗಳು ತಮ್ಮ ಸ್ವಂತ ಖರ್ಚಿನಲ್ಲಿ ತಂಗುವ ವ್ಯವಸ್ಥೆಯನ್ನು ಮಾಡಿಕೊಳ್ಳುವುದು. ಪ್ರಮಾಣ ಭತ್ಯೆ ಇನ್ನಿತರ ಭತ್ಯೆಗಳನ್ನು ಇಲಾಖೆಯಿಂದ ನೀಡಲಾಗುವುದಿಲ್ಲ. ಅಂತಂದರೆ ಅವರು ಡೈರೆಕ್ಟಾಗಿ ನಿಮಗೆ ಸ್ವಂತ ಖರ್ಚಿನಲ್ಲಿ ಬನ್ನಿ ಅಂತ ಹೇಳ್ತಿದ್ದಾರೆ ಅಷ್ಟೇ, ಇನ್ನೇನೂ ಇಲ್ಲ. ಹಾಜರಾಗಲು ನಿಗದಿಪಡಿಸಿದ ದಿನಾಂಕದಲ್ಲಿ ಯಾವುದೇ ಬದಲಾವಣೆ ಮಾಡಿಕೊಳ್ಳಲು ಅವಕಾಶ ನೀಡಲಾಗುವುದಿಲ್ಲ. ಈ ಮೇಲ್ಕಂಡ ದಿನಾಂಕದಂದು ನೀವು ಹಾಜರಾಗದೇ ಇದ್ದ ಪಕ್ಷದಲ್ಲಿ ಗಸ್ತು ಅರಣ್ಯ ಪಾಲಕ ಹುದ್ದೆ ಸೇರಲು ನಿಮಗೆ ಇಚ್ಛೆ ಇಲ್ಲವೆಂದು ಭಾವಿಸಿ ನಿಮ್ಮ ಹೆಸರನ್ನು ಆಯ್ಕೆ ಪಟ್ಟಿಯಿಂದ ಕೈಬಿಡಲಾಗುವುದು. ಅಂತಂದರೆ ನೀವೇನಾದರೂ ಎಕ್ಸಾಮ್ ಡೇಟನ್ನು ಫಿಸಿಕಲ್ ಡೇಟನ್ನು ಕೊಟ್ಟಿದ್ದಾರೆ, ಆ ಡೇಟ್ ಒಳಗೆ ಹೋಗಲಿ ಅಂತಂದರೆ ಅವರೇ ನಿಮ್ಗೆ ಇಚ್ಛೆ ಇಲ್ಲ ಅಂತೇಳಿ ನಿಮ್ಮ ಹೆಸರಿಂದ ಪಟ್ಟಿಯಿಂದ ಅಭ್ಯರ್ಥಿ ಹೆಸರನ್ನು ಕೈ ಬಿಡಲಾಗುವುದು ಅಂತ ಹೇಳಿದ್ದಾರೆ. ದೈಹಿಕ ತಾಳ್ವಿಕೆ ಮತ್ತು ದೈ ದೈಹಿಕ ಕಾರ್ಯಕ್ಷಮತೆ ಪರೀಕ್ಷೆಗಳಲ್ಲಿ ಯಾವುದೇ ಅವಘಡ ಸಂಭವಿಸಿದಲ್ಲಿ ಇಲಾಖೆಯು ಹೊಣೆಗಾರರಾಗಿರುವುದಿಲ್ಲ. ಮಹಿಳಾ ಅಭ್ಯರ್ಥಿಯು ಗರ್ಭಿಣಿ ಅಥವಾ ಬಾಣಂತಿಯರಾಗಿದ್ದಲ್ಲಿ ಅಧಿಸೂಚನೆಯ ಖಂಡಿಕೆ ಒಂಬತ್ತು ಖಂಡಿಕೆ ತ್ರೀಯರ ಕ್ರಮ ಸಂಖ್ಯೆ ನಾಲ್ಕರಲ್ಲಿ ತಿಳಿಸಿರುವಂತೆ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಸಲ್ಲಿಸುವುದು. ಅಂದರೆ ಮಹಿಳೆ ಅಭ್ಯರ್ಥಿಗಳು ಗರ್ಭಿಣಿ ಅಥವಾ ಬಾಣಂತಿಯರಾಗಿದ್ದಲ್ಲಿ ಈ ಅಲ್ಲಿ ಫಿಸಿಕಲ್ ಡೇಟ್ಗೆ ಹೋಗಿ ಅವರ ಡಾಕ್ಯುಮೆಂಟನ್ನು ನೀಡಲಾಗಿ ನೀಡಲಾಗಿದೆ ಅಂತ ಹೇಳಿದ್ದಾರೆ. ಅಂತಂದರೆ ಅವ್ರ ಮಹಿಳಾ ಅಭ್ಯರ್ಥಿಗಳಿಗೆ ನೀವೇನಾದರೂ ಗರ್ಭಿಣಿ ಆಗಿದ್ದರೆ ನೆಕ್ಸ್ಟು ಮುಂದೊಂದು ದಿನ ಅವರು ನಿಮಗೆ ಫಿಸಿಕಲ್ ಡೇಟನ್ನು ಫಿಕ್ಸ್ ಮಾಡಿ ಫಿಸಿಕಲ್ನ ನಡೆಸ್ಕೊಡ್ತಾರೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕನ್ನು ಶೇರ್ ಮಾಡಿ ಮತ್ತು ಮುಂದಿನ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಮಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.